ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಬ್ಲಾಗ್ ಒಂದು ರುಚಿಕರವಾದಂಥ ಒಂದು ನಾನು ಗುಲಾಬಿ ಹೂವನ್ನ ಬಳಸಿ ಒಂದು ಟೀನ ಮಾಡ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಕುಡಿತಾ ಇದ್ರೆ ಮತ್ತೊಮ್ಮೆ ಕುಡಿಬೇಕು ಅಂತದೆ. ಟೀ ಪ್ರಿಯರಿಗೂ ಇದೊಂಥರ ಡಿಫ್ರೆಂಟ್ ಅಂತ. ಯಾಕಂದರೆ ಲೆಮನ್ ಟೀ ಕುಡಿತೀವಿ, ಶುಂಠಿ ಟೀ ಕುಡಿತೀವಿ, ಪ್ರತಿಯೊಂದು ಎಲ್ಲ ಒಂದೊಂಥರ ಟೀ ಮಾಡ್ಕೊಂಡು ಕುಡಿದೇ ಕುಡಿತೀವಿ. ಆ ಎಲ್ಲದಕ್ಕಿಂತನೂ ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಕುಡಿತಾ ಇದ್ರೆ ಇನ್ನೊಂದು ಸ್ವಲ್ಪ ಕುಡಿಬೇಕು ಅನ್ನಿಸ್ತಿದೆ. ಒಂದು ಲೋಟ ಕುಡಿಯೋರಿಗೆ ಇನ್ನೊಂದು ಲೋಟ ಕುಡಿಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿರುತ್ತೆ. ಆಹಾ, ನನಗಂತೂ ಫಸ್ಟ್ ಟೈಮ್ ಮಾಡ್ಕೊಂಡು ಕುಡಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನಿಮಗೆ ತೋರಿಸೋಣ ಅಂದ್ಕೊಂಡು ಬಂದಿದ್ದೀನಿ. ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ ಫ್ರೆಂಡ್ಸ್. ಈ ಟೀ ಕುಡಿತಾ ಇದ್ರಂತೆ ಆಹಾ ಸ್ವರ್ಗನೇ ಮೂರೇಗೇನು ಅಂತ. ನಮ್ಮ ಟೀ ಕುಡಿಯೋರು ಏನಾದ್ರು ಡಿಫ್ರೆಂಟಾಗಿ ಕುಡಿತಾ ಇದ್ರೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ನನಗಂತೂ ಬೆಳಿಗ್ಗೆ ಆಗೋದಕ್ಕೆ ಟೀ ಇಲ್ಲಂದರೆ ನನ್ನ ದಿನನೇ ಇರಲ್ಲ. ದಿನಕ್ಕಂತೂ ಇಲ್ಲಾಂದರೆ ಮೂರ್ನಾಲ್ಕು ಸಲ ಕುಡಿತೀನಿ. ಆದರೆ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಟೀ ಇರಲೇಬೇಕು. ಟೀ ಇಲ್ಲ ಅಂದರೆ ನನಗೆ ಏನೇ ಕೆಲಸಗಳು ಮುಂದೆ ಹೋಗಲ್ಲ. ಹಾಗಾಗಿ ಇವತ್ತು ಒಂಥರ ಡಿಫ್ರೆಂಟಾಗಿ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಬಂದಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ಫಸ್ಟು ಹಾಲು ತೊಗೊಂಡಿದ್ದೀನಿ, ಮತ್ತು ಹಾಗೆ ಟೀ ಪುಡಿ ತ್ರೀ ರೋಸಸ್ ಟೀ ಪುಡಿ ತೊಗೊಂಡಿದ್ದೀನಿ, ಶುಗರ್ ತೊಗೊಂಡಿದ್ದೀನಿ, ಹಾಗೆ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ಪೆಷಲ್ ಏನು ಅಂತಂದರೆ ಗುಲಾಬಿ ಹೂವು. ಇದರಿಂದನೂ ಟೀ ಮಾಡ್ಕೊಂಡು ಕುಡಿಬೋದಾ ಅಂತ ಅನ್ನಿಸ್ತಿದೆ. ಹೌದು ಫ್ರೆಂಡ್ಸ್, ಇದರಿಂದ ಟೀ ಮಾಡ್ಕೊಂಡು ಕುಡಿಯೋದ್ರೆ ಸಖತ್ತಾಗಿ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಒಮ್ಮೆ ಮಾಡಿ ಕುಡೀರಿ, ನಿಮಗೆ ಅನ್ನಿಸ್ತಿದೆ ಇಂಥ ಒಂದು ಟೀ ಕುಡಿದ್ವಾ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಬನ್ನಿ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನಾನು ಸ್ಟವ್ ಹಚ್ಕೊತೀನಿ. ಇದಕ್ಕೆ ಬಂದು ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ನನಗೆ ಒಬ್ಬಳಿಗಾಗೋಷ್ಟು. ಮತ್ತು ಇವಾಗ ಒಂದು ಲೋಟ ನೀರು, ಒಂದು ಲೋಟ ನೀರು ತೊಗೊಂಡಿನಿ. ಬರೀ ಹಾಲೇ ಆದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಅಷ್ಟು ಟೇಸ್ಟಾಗಿ ಬರೋಲ್ಲ, ಒಂಥರ ಮಂದ ಇರುತ್ತೆ. ಹಾಗಾಗಿ ಇದಕ್ಕೆ ನಾನು ತುಳಸಿ ದಳ ಹಾಕ್ತಾ ಸಾರಿ ಇದಾಕ್ತಾಯಿದ್ದೀನಿ, ರೋಸ್ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ಈ ಥರ ಟೀ ಮಾಡ್ಕೊಂಡು ಕುಡಿಯೋದ್ರಲ್ಲಿ, ಡಿಫ್ರೆಂಟಾಗಿ ಟೀ ಮಾಡ್ಕೊಂಡು ಕುಡಿಯೋದ್ರಲ್ಲಿ ತುಂಬಾ ಇಷ್ಟ ಅಂತ ಅನ್ಬೋದು ಫ್ರೆಂಡ್ಸ್. ಹಾಗೆ ಬಂದು ಟೀ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬಂದು ಏಲಕ್ಕಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಬಂದು ಶುಂಠಿ ಹಾಕೋತಾ ಇದ್ದೀನಿ. ಸ್ವಲ್ಪ ಸಣ್ಣ ಉರಿ ಇಡ್ತೀನಿ.
ಈಗ ಶುಗರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಶುಗರ್ ತೊಗೊಂಡೆ. ಇವಾಗ ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದಿಸೋಣ. ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್ ಟೀ ಮಾತ್ರ. ಕುಡಿತಾ ಇದ್ದರೆ ಇನ್ನೂ ಕುಡಿಬೇಕು ಅನ್ನಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ಹೋಟೆಲಿಗೆ ಹೋಗಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಒಂಥರ ಸ್ಪೆಷಲ್ ಟೀಗೆ ಅಂತ ಜಾಸ್ತಿನೇ ರೇಟ್ ಇರುತ್ತೆ. ಹಾಗಾಗಿ ನಾವು ಇದನ್ನು ಮನೇಲೇ ಮಾಡ್ಕೊಂಡು ಕುಡಿಬೋದು. ಏನು ಸಖತ್ತಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಕುಡಿತಾ ಇದ್ರಂತೂ ಮಸೋ ಮಸ್ತ್. ಇದು ಚೆನ್ನಾಗಿ ಕುದೀಲಿ, ರೋಸ್ದು ಎಲ್ಲ ಇದು ಬಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ಟೀ ರೆಡಿ ಆಯಿತು. ಓಕೆ, ನಾನಿವಾಗ ಸರ್ವ್ ಮಾಡ್ಕೋತೀನಿ. ಫ್ರೆಂಡ್ಸ್, ರುಚಿಕರವಾದಂಥ ಆರೋಗ್ಯಕರವಾದಂಥ ರೋಸ್ ಟೀ ಸೂಪರ್ ಸೂಪರಾಗಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್. ಒಂದು ಟ್ರೈ ಸರಿ ಟ್ರೈ ಮಾಡಿದೆ, ತುಂಬಾ ಖುಷಿ ಪಡ್ತಾಗ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಟೀ ಹೇಗಿದೆ ಅಂತ ಹೇಳಿ ಪ್ಲೀಸ್ ಲೈಕು ಕಮೆಂಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you friends. Friends, ಇವಾಗ ಟೀ ರೆಡಿ ಆಯಿತು. ಕುಡಿದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ನಿಮಗೂ ಇಷ್ಟ ಆದರೆ ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಒಂಥರ ಡಿಫ್ರೆಂಟ್ ಟೇಸ್ಟಾಗಿದೆ. ರೋಸ್, ಶುಂಠಿ ಮತ್ತು ಹಾಗೆ ಏಲಕ್ಕಿ ಕಾಯಿ ಸೂಪರ್ ಕಾಂಬಿನೇಷನ್ ಅಲ್ಲ ಫ್ರೆಂಡ್ಸ್. ಸಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ. ನಾನಿದು ಟ್ರೈ ಮಾಡ್ತಾಯಿರ್ತೀನಿ. ಟೀ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದಂತ ಮರಿಬೇಡಿ. Bye friends.